ಇಮೇಜಿಂಗ್ ಅಂದರೆ ಯೂಶ್ವಲಿ ನಾವು ಸ್ಕ್ಯಾನ್ಸ್ ನಾವು ಹೇಳ್ತೀವಲ್ಲ, ಸ್ಕ್ಯಾನ್ ಮಾಡೋದು, ಅಲ್ಟ್ರಾಸೌಂಡ್ ಅಥವಾ ಎಕ್ಸ್ರೇ ಅಂತ ಹೇಳ್ತೀವಲ್ವ, ಸೊ ಇದೆಲ್ಲ ಇಮೇಜಿಂಗಲ್ಲೇ ಬರುತ್ತೆ. ನಾವು ಕ್ಯಾನ್ಸರ್ ಸರ್ವಿಕ್ಸಲ್ಲಿ ಅಥವಾ ಬೇರೆ ಏನೇ part of cancer, any part of the ಬಾಡಿಲಿ, based on the type of cancer, ಯಾವ ಟೈಪ್ ಇದೆ, ಗ್ರೇಡ್ ಇದೆ, ಆಮೇಲೆ ನಾವು ಲೋಕಲ್ ಎಕ್ಸಾಮಿನೇಷನ್ ಮಾಡಿದಾಗ ಎಷ್ಟಿದೆ ಅಂತ ಅದೆಲ್ಲ ನೋಡಿಕೊಂಡು ನಾವು ಪೇಷಂಟ್ಗೆ ನಾವು ಸಜೆಸ್ಟ್ ಮಾಡ್ತೀವಿ. ಇವಾಗ ನಾವು ಸರ್ವೈಕಲ್ ಕ್ಯಾನ್ಸರ್ ಅಂದ್ಕೊಂಡ್ರೆ there are ultrasound ಇರುತ್ತೆ. ಸೊ ಎಲ್ಲಿ ಫೆಸಿಲಿಟೀಸ್ ಇಲ್ಲ, ಅಂದರೆ ಅಡ್ವಾನ್ಸ್ಡ್ ಇಮೇಜಿಂಗ್ ಫೆಸಿಲಿಟೀಸ್ ಇಲ್ಲ, ಅಲ್ಲಿನ ಬೇಸಿಕಲಿ ಹಳ್ಳಿಗಳಲ್ಲೆಲ್ಲ ಪ್ರೈಮರಿ ಹೆಲ್ತ್ ಸೆಂಟ್ರಲ್ಲೆಲ್ಲ ಅಲ್ಟ್ರಾಸೌಂಡ್ ಇದ್ದರೆ ಬೇಸಿಕಲಿ ಅಲ್ಟ್ರಾಸೌಂಡ್ ಮಾಡ್ಬೋದು. ಇಲ್ಲ ಅಂದರೆ ನೆಕ್ಸ್ಟ್ ಏನಿರುತ್ತೆ, MRI is always the best. ಅಂದರೆ MRI pelvis ಮಾಡಬೇಕು, MRI whole abdomen with contrast ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಡಿಸೀಸ್ ಅಲ್ಲೇ ಇದೆಯಾ ಅಥವಾ ಸರೌಂಡಿಂಗ್ ಭಾಗದಲ್ಲಿ ಸ್ಪ್ರೆಡ್ ಆಗಿದೆಯಾ, ನೋಡ್ಸಿಗೆ ಸ್ಪ್ರೆಡ್ ಆಗಿದೆಯಾ, ಅಥವಾ ಯೂರಿನ್ ಮಾಡೋ ಜಾಗದಲ್ಲಿ ಸ್ಪ್ರೆಡ್ ಆಗಿದೆಯಾ, ಹಿಂದೆ ಮೋಷನ್ ಮಾಡೋ ಜಾಗದಲ್ಲಿ ಸ್ಪ್ರೆಡ್ ಆಗಿದೆಯಾ, ಸೈಡ್ ಟಿಶ್ಯೂ ಸ್ಪ್ರೆಡ್ ಆಗಿದೆಯಾ ಅಂತ ಎಲ್ಲ ಗೊತ್ತಾಗುತ್ತೆ MRIಲಿ. ಇನ್ನು ನಮಗೆ ಅಡ್ವಾನ್ಸ್ ಡಿಸೀಸ್ ಅಂದರೆ ನೋಡ್ಸ್ ಎಲ್ಲ ಇನ್ವಾಲ್ವ್ ಆಯಿತು ಅಂತ ನಮ್ಗೆ ಅನಿಸ್ತಾ ಇದೆ, ನೋಡಿದರೆ ಗೊತ್ತಾಗುತ್ತೆ ಒಂದೊಂದ್ಸತಿ on examination, clinical examination disease ಎಲ್ಲ ದೊಡ್ಡದೆಲ್ಲ ಇದ್ದರೆ ಆವಾಗ ನಾವು ಇನ್ನೂ advance test like CT scan of the abdomen ಅಥವಾ PET CT ಎಲ್ಲ ಮಾಡಿಸ್ಬೋದು. ಸೈಡ್ ಎಫೆಕ್ಟ್ಸು ಆ ಮೂಮೆಂಟಲ್ಲಿ ಇರುತ್ತೆ. ಕೀಮೋ ಆಗಲಿ ತೊಗೊಂಡ್ರೆ ಅವ್ರಿಗೆ ನಾಸಿಯಾ ಇರುತ್ತೆ, ವಾಮಿಟಿಂಗ್ ಅಂತ ಅನಿಸುತ್ತೆ, ಅಥವಾ ಲೂಸ್ ಮೋಷನ್ಸು, ಕಾನ್ಸ್ಟಿಪೇಷನ್ಸು, ಈ ಥರ ಸ್ವಲ್ಪ ಎಫೆಕ್ಟ್ಸ್ ಇರುತ್ತೆ, ಹೇರ್ ಲಾಸ್ ಎಲ್ಲ. But okay, they can cope up with it. ಅದಕ್ಕೆ ನಾವು ಸೈಡ್ ಮೆಡಿಸಿನ್ಸ್ ಎಲ್ಲ ಕೊಡ್ತೀವಲ್ವ, ಸೊ ಅದರಿಂದ they can tolerate chemotherapy, radiation induced side effects ಎಲ್ಲ ಟಾಲ್ರೇಟ್ ಮಾಡ್ಬೋದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.